Hi friends, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಮೊದಲಿಗೆ ಹೇಳ್ಬಿಡ್ತೀನಿ, ನನ್ನ ವಿಡಿಯೋ ನೋಡಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾಯಿದ್ದೀನಿ. ಮೊದಲಿಗೆ ಬಂದಿದ್ದ ತಕ್ಷಣ ಚೆಂಡು ಹೂವು ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ. ಯೆಲ್ಲೋ ಕಲರು ಸೇವಂತಿಗೆ ಹೂ ಥರನೇ ಇದೆ, ಒಂಥರ ನೋಡೋಕ್ಕೆ ಖುಷಿ ಆಗುತ್ತೆ. ಮತ್ತು ಇದೊಂದು ನಿತ್ಯ ಪುಷ್ಪ, ಈ ಕಲರು ಹೂ ಬಿಟ್ಟಿದೆ. ಹೊಸ್ದಾಗಿ ನೆಟ್ಟಿದ್ದೆ ನಾನು, ಹಾಗಾಗಿ ಹೂ ಬಿಟ್ಟಿದೆ ಅದು. ಅದೊಂದು ಕಲರು, ಇದೊಂದು ಕಲರ್ ಇದೆ, ಮತ್ತು ಇದೊಂದು ಕಲರ್ ಇದೆ. ಇದು ಇದು ಅಂದರೆ ಎಲ್ಲ ಪಿಂಕಲ್ಲೇ ಇದೆ, ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ. ಅದು ಮಧ್ಯೆ ವೈಟ್ ಇದೆ, ಮಧ್ಯೆ ಡಾರ್ಕ್ ಪಿಂಕ್ ಇದೆ, ಇದು ಸುತ್ತ ಡಾರ್ಕ್ ಪಿಂಕ್ ಇದೆ, ಮಧ್ಯ ಮರೂನ್ ಟೈಪ್ ಇದೆ. ಈ ರೀತಿ ವೆರೈಟಿ ವೆರೈಟಿ ನಿತ್ಯ ಪುಷ್ಪ ಇದೆ ಅಂತಲೇ ಹೇಳ್ಬೋದು. ಇವತ್ತು ಸ್ವಲ್ಪ ಗಾರ್ಡನಲ್ಲಿ ಕೆಲಸ ಇದೆ, ಬೆಳಿಗ್ಗೆನೇ ಬಂದು ನೀರು ಹಾಕಿ ಹೋಗಿದ್ದೀನಿ. ಸ್ವಲ್ಪ ಅಂತಂದರೆ ತುಂಬಾ ಕೆಲಸಗಳಿದೆ. ಇವತ್ತೆಲ್ಲ ಎಷ್ಟು ಆಗುತ್ತೋ ಅಷ್ಟೂ ಕವರ್ ಮಾಡಬೇಕಂತ ಬಂದಿದ್ದೀನಿ. ನೋಡಿ ಎಷ್ಟೊಂದು ಸೇವಂತಿಗೆ ಹೂ ಬಿಟ್ಟಿದೆ, ನಾನು ಕಿತ್ಕೊಂಡೇ ಇಲ್ಲ. ಇವತ್ತೆಲ್ಲ ಈ ಸಬ್ಸಿಗೆ ಸೊಪ್ಪು ಎಲ್ಲ ಹಾರ್ವೆಸ್ಟ್ ಮಾಡ್ತೀನಿ. ಎಲ್ಲ ಸೀಡ್ಸ್ ಬಂದುಬಿಟ್ಟಿದೆ. ಇದು ನೋಡಿ ಪುಟ್ಟ ಪುಟ್ಟದಾಗಿ ಎಷ್ಟು ಚೆನ್ನಾಗಿ ಅರಳಿದೆಲ್ಲ, ಎಷ್ಟು ಚೆನ್ನಾಗಿದೆ. ಇದು ನೋಡಿ ಯೆಲ್ಲೋ ಕಲರ್ ಸೇವಂತಿಗೆ. ಇದರಲ್ಲಿ ಇನ್ನೂ ಸುಮಾರು ಕೆ ಕಲರ್ಸ್ಗಳಿವೆ, ಅದು ಎಲ್ಲ ಕಲರ್ಸು ಹಾಕಬೇಕು ಅಂತ ಇವಾಗ ಇವಾಗ ಜಾಸ್ತಿ ಅನ್ನಿಸ್ತಿದೆ. ಅದನ್ನು ಹಾಕ್ತೀನಿ. ಇವತ್ತಿದು ಗಣಿಕೆ ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡು ಇದೆಲ್ಲ ಎಷ್ಟಾಗುತ್ತೋ ಅಷ್ಟನ್ನು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಚರಿ ಟೊಮೊಟೊ ಬಿಟ್ಟಿದೆ, ಚೆನ್ನಾಗಿ ಬಿಟ್ಟಿದೆ. ಇಲ್ಲಿ ಚರಿ ಟೊಮೊಟೊ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಇಲ್ಲಿ ಬಿಟ್ಟಿದೆ, ಇಲ್ಲಿ ಬಿಟ್ಟಿದೆ, ಇಲ್ಲಿ ಬಿಟ್ಟಿದೆ. ಇದು ವೇಸ್ಟ್ ಮಣ್ಣು ಅಂತ ತುಂಬಿಸಿಟ್ಟಿದ್ದೆಲ್ಲ, ಇದನ್ನು ಎಲ್ಲ ಕ್ಲಿಯರ್ ಮಾಡಿ ಇವತ್ತು ಎಲ್ಲ ಕ್ಲೀನ್ ಮಾಡ್ಕೋಬೇಕಂತ ಅಂದ್ಕೊಂಡು ಬಂದಿದ್ದೀನಿ. ಪಾಲಕ್ ಸೊಪ್ಪು ಹಾಗೆ ಇಲ್ಲಿ ಅದು ಒಂದು ಪಿಂಕು ಸೇವಂತಿಗೆ ಆದರೆ ಇದು ಒಂಥರ ಪಿಂಕು ಸೇವಂತಿಗೆ. ಹಾಗೆ ಇದೆಲ್ಲ ಚೆನ್ನಾಗಿ ಬಿಟ್ಟಿದೆ, ಹೂಗಳಂತೂ ತುಂಬ ಚೆನ್ನಾಗಿ ಬಿಟ್ಟಿದೆ. ಇದೆಲ್ಲ ಗಿಡ ರೀಪಾಟ್ ಮಾಡಬೇಕು ಇವತ್ತು, ಎಷ್ಟು ಆಗುತ್ತೋ ಅಷ್ಟು ಮಾಡೋಣ. ನೋಡಿ ಮಧ್ಯ ಇದು ಕಳೆ ಬಂದಿದೆ, ಸಿಕೆಚರ್ ಕೂಡ ತಂದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಮಾಡಬೇಕು ಇವತ್ತು, ಇವತ್ತಂತೂ ಫುಲ್ಲು ಎಷ್ಟಾಗುತ್ತೋ ಅಷ್ಟು ಮಾಡಿ ಮಣ್ಣೆಲ್ಲ ಚೇಂಜ್ ಮಾಡಬೇಕಿವತ್ತು. ಹಾಗೆ ಈ ದಾಸವಾಳ ಗಿಡ ಎಲ್ಲನೂ ನಾನು ಉಳಿಸ್ಕೋಬೇಕಲ್ವ, ಬೇಸಿಗೆ ಬಂತು ಬಿಸಿಲು, ಹಾಗಾಗಿ ಇದು ಒಣಗೋಗಿದೆ. ಮತ್ತು ಅದನ್ನು ಉಳಿಸ್ಕೋಬೇಕಲ್ವ, ಹಾಗಾಗಿ ಇವತ್ತು ಒಂದು ನಾನು ಲಾಸ್ಟ್ ಇಯರು ಹಾಗೆ ಮಾಡಿದ್ದೆ. ಅದಕ್ಕೋಸ್ಕರ ಇದೊಂದು ಕಲರ್ ಬಿಟ್ಟಿದೆ ಚೆಂಡು ಹೂವು. ಅದಕ್ಕೋಸ್ಕರ ಕಾಯಿ ತೆಂಗಿನಕಾಯಿ ಸಿಪ್ಪೆ ಸುಲಿದಿದ್ವಲ್ಲ, ಆ ಸಿಪ್ಪೆ ಎಲ್ಲನೂ ಕೆಳಗಡೆ ಇದು ಗಿಡದ ಕೆಳಗೆ ಎಲ್ಲ ಕ್ಲೀನ್ ಮಾಡಿ ಹಾಕಬೇಕು ಅಂತಂದ್ಬಿಟ್ಟು ಇಡಬೇಕು. ಇಟ್ಬಿಟ್ಟು ನೀರು ಹಾಕಿದ್ರೆ ಅದು ತೇವಾಂಶ ಜಾಸ್ತಿ ದಿನ ಉಳ್ಕೊಳ್ಳುತ್ತೆ. ಆವಾಗ ಗಿಡ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಕಲೆಕ್ಟ್ ಮಾಡಿ ಅವತ್ತಿಂದನೂ ಇಟ್ಕೊಂಡು ತೊಗೊಂಡು ಬಂದಿದ್ದೀನಿ ನಾನು. ಇಲ್ಲಿ ಸೇವಂತಿಗೆ ಗಿಡ ಹೂ ಬಿಟ್ಟಿದೆ ಚೆನ್ನಾಗಿ. ಮತ್ತು ಎಲ್ಲದಕ್ಕೂ ಸುಮಾರು ಗಿಡಗಳಿಗೆ ಬಿಳಿ ರೋಗ ಬಂದಿದೆ, ಅದನ್ನೆಲ್ಲ ಕ್ಲಿಯರ್ ಮಾಡಬೇಕಿವತ್ತು. ಎಷ್ಟಾಗುತ್ತೋ ಅಷ್ಟು ಕ್ಲಿಯರ್ ಮಾಡ್ತೀನಿ. ಇವತ್ತು ಬೇಡದೇ ಇರೋ ಗಿಡದಲ್ಲಿ ಎಲ್ಲ ಫುಲ್ಲು. ಈಗ ನಾನು ರೋಸ್ ಗಿಡ ಇವತ್ತು ಕಟ್ ಮಾಡಬೇಕಂತ ಬಂದಿದ್ದೀನಲ್ಲ, ಅದೇನೆಂದರೆ ಎಲ್ಲ ಇದು ಬೇಡದೇ ಇರೋ ಗಿಡ ಬಂದಿದೆ ನೋಡಿ. ಕಸಿ ಮಾಡಿರ್ತೀವಲ್ಲ, ಅದ್ರ ಕೆಳಗಡೆ ಬಂದಿರತ್ತೆ, ಅದು ಹೂ ಬಿಡಲ್ಲ, ಸುಮ್ಮನೆ ಅದು ವೇಸ್ಟ್ ಆಗುತ್ತೆ ಅಂತ ಹೇಳಿ ಕಿತ್ತ ಕಟ್ ಮಾಡಿಬಿಡ್ಬೇಕದು. ಅದಕ್ಕೋಸ್ಕರ ಎಲ್ಲ ಕಟ್ ಮಾಡಿಬಿಟ್ಟು, ಇದು ಏನಾಗುತ್ತೆ ಅಂದರೆ ಈಗ ಬಿಸಿಲು ತಡ್ಕೊಳ್ಳಲ್ವಲ್ಲ, ಅದಕ್ಕೆ ಕೆಳಗಡೆಯಿಂದ ಕಾಯಿ ಸಿಪ್ಪೆ ಇರುತ್ತಲ್ಲ ಅದನ್ನು ಇಡೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ. ಇಟ್ಬಿಟ್ಟು ಇದೆಲ್ಲ ಕಟ್ ಮಾಡ್ತೀನಿ. ಇವತ್ತೆಲ್ಲ ರೋಸು ಕ್ಲೀನ್ ಮಾಡಿಬಿಟ್ಟು ರೋಸೆಲ್ಲ ಕಟ್ ಮಾಡಿ, ಮತ್ತು ಒಂದಷ್ಟು ಚೆಂಡು ಗಿಡ ಇದೆ, ಅದನ್ನು ಕೂಡ ಎಲ್ಲ ಕೆಳಗಡೆನೋ ಇಲ್ಲ ಎಲ್ಲಿ ಖಾಲಿ ಪಾಟ್ ಇದೆಯೋ ಅಲ್ಲಿ ನೆಡಬೇಕು ಅಂತ ಹೇಳಿ ಇಷ್ಟ ಆಗಿದೆ. ಫಸ್ಟು ಇದನ್ನು ಫಸ್ಟು ಕ್ಲಿಯರ್ ಮಾಡ್ತೀನಿ. ಇದೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು ಬೇಕಾಗಿರೋದೆಲ್ಲ ಇಟ್ಕೊಂಡು ಬೇಡದಿರೋದೆಲ್ಲ ತೆಗೆದು ಮಣ್ಣೆಲ್ಲ ಫುಲ್ಲು ಸುರಿದ್ಬಿಟ್ಟು ಆಚೆಗೆ ಎಲ್ಲ ಮಾಡಿಬಿಟ್ಟು ಒಂದು ಸ್ವಲ್ಪ ನಾಟಿ ಬೆಳ್ಳುಳ್ಳಿ ತಂದಿದ್ದೀನಿ. ಅದು ಎಲ್ಲಿಂದ ತಂದೆ ಅಂದರೆ ಯಾವುದೋ ಒಂದು ಕೆಲಸದ ಮೇಲೆ ನಾನು ಕೆ ಆರ್ ಪೇಟೆಗೆ ಹೋಗಿದ್ವಿ, ಅಲ್ಲಿ ತೊಗೊಂಡು ಬಂದಿದ್ದೀನಿ. ಫುಲ್ಲು ನಾಟಿ ಇದದು. ನಾನು ನಿಮ್ಗೆ ನೆಕ್ಸ್ಟು ತೋರಿಸ್ತೀನಿ ಅದು ಹೇಗಿದೆ ಅಂತ. ಅದು ಮುಟ್ಟಿದ್ರೆ ಹಿಂಗೆ ಸುಮ್ಮನೆ ಇದಾಗ್ಬಿಡತ್ತೆ. ಸಿಪ್ಪೆ ನಾವು ಕೈಯಲ್ಲಿ ಬೆರಳಲ್ಲಿ ಕೀಳಬೇಕಲ್ಲ ಉಗುರಲ್ಲಿ, ಆ ಥರ ಇರಲ್ಲ. ಸುಮ್ಮನೆ ಹಿಂಗೆ ಅಮ್ಕಿದ್ರೆ ಸಾಕು, ಎಲ್ಲ ಪ್ರೆಸ್ಸಾಗಿ ಆಚೆ ಬರುತ್ತೆ. ತುಂಬಾ ಚೆನ್ನಾಗಿದೆ ಅದು. ಅದನ್ನು ಕೂಡ ಹಾಕಬೇಕು ಅಂತ ಹೇಳಿ ನಾನು ಒಂದು ಕೆ ಜಿ ತೊಗೊಂಡು ಬಂದೆ, ಸ್ವಲ್ಪ ಹಾಕ್ಕೊಳ್ಳೋಣ ಅಂತ. ಇವತ್ತು ಇದು ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು ಇದ್ರ ಜೊತೆ ಸ್ವಲ್ಪ ಗೊಬ್ಬರ ಮಿಸ್ ಮಿಕ್ಸ್ ಮಾಡಿ ಪುನಃ ಅದಕ್ಕೆ ತುಂಬಿಸಿ ಇಟ್ಬಿಟ್ಟು ಬೆಳ್ಳುಳ್ಳಿ ಅಥವಾ ಸೊಪ್ಪು ಯಾವುದಾದ್ರೂ ಒಂದು ಹಾಕೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಇವತ್ತು ಇಷ್ಟೆಲ್ಲ ಹಾರ್ವೆಸ್ಟ್ ಎಷ್ಟು ಆಗುತ್ತೋ ಅಷ್ಟನ್ನು ಕೂಡ ಇವತ್ತು ಹಾರ್ವೆಸ್ಟ್ ಮಾಡಿ ನಿಮಗೆಲ್ಲ ಕ್ಲಿಯರ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ನನಗೆ ಒಂದು ಲೈಕ್ ಮಾಡಿ, ನೋಡಿದವರು ವಿಡಿಯೋ ನೋಡಿದವರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಎಲ್ಲಿ ಮಲಗಿದಾನೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಇದೆ, ಎಷ್ಟಾಗುತ್ತೋ ಅಷ್ಟನ್ನು ಮುಗ್ಸೋಣ ಅಂತ ನಾನು ಅಂದ್ಕೊಂಡು ಬಂದಿದ್ದೀನಿ. ಅಂದ್ಕೊಂಡು ಬಂದ್ರೇ ಆಗೋದು, ಅಂದ್ಕೊಳ್ದೆ ಬಂದರೆ ಅಯ್ಯೋ ಯಾರು ಮಾಡ್ತಾರೆ ಅಂತ ಬಂದರೆ ಆಗೋದಿಲ್ಲ. ಇವತ್ತು ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. Thank you. ಈ ವಿಡಿಯೋ ನೋಡಿಬಿಟ್ಟು ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.